Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಶಿಕ್ಷಣ ಮುಖ್ಯವೋ ಜನಿವಾರ ಮುಖ್ಯವೋ? ಈ ಪ್ರಶ್ನೆಯನ್ನ ನಾನು ಕೇಳಲ್ಲ, ಯಾಕಂದ್ರೆ ಇದೊಂದು ಅಸಂಬದ್ಧ ಪ್ರಶ್ನೆ. ಜನಿವಾರ ಒಬ್ಬನ ಧಾರ್ಮಿಕ ನಂಬಿಕೆ ಆಚರಣೆಯ ಭಾಗ, ಶಿಕ್ಷಣ ಒಬ್ಬನ ಮೂಲಭೂತ ಅವಶ್ಯಕತೆ. ಜನಿವಾರದಿಂದ ಯಾವ ಶಿಕ್ಷಣಕ್ಕೂ ತೊಂದರೆ ಆಗಲ್ಲ. ಆ ಜನಿವಾರ ಯಾವ ಪರೀಕ್ಷೆಗೂ ಅಡ್ಡಿ ಮಾಡಿಲ್ಲ. ಹಾಗಾಗಿ ಅದನ್ನ ಒಂದಕ್ಕೊಂದು ಬೆಸೆದು ರಾಡಿ ಮಾಡಬಾರದು. ಅದೇ ರೀತಿ ಹಿಜಾಬ್ ಕೂಡ. ಹಿಜಾಬ್ ಮುಸ್ಲಿಂ ಮಹಿಳೆಯ ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಯ ಭಾಗ. ಶಿಕ್ಷಣ ಮುಖ್ಯವೋ ಜನಿವಾರ ಮುಖ್ಯವೋ ಅಂತ ಪ್ರಶ್ನಿಸುವುದು ಎಷ್ಟು ಅಸಂಬದ್ಧವೋ ಹಾಗೆ ಶಿಕ್ಷಣ ಮುಖ್ಯವೋ ಹಿಜಾಬ್ ಮುಖ್ಯವೋ ಅಂತ ಪ್ರಶ್ನಿಸುವುದು ಕೂಡ ಅಷ್ಟೇ ಅಸಂಬದ್ಧ. ಆದರೆ ಅಂತಹ ಅಸಂಬದ್ಧ ಪ್ರಶ್ನೆಗಳನ್ನೇ ತುಂಬಾ ಜನ ಕೇಳಿದ್ರು. ಮೂರು ವರ್ಷಗಳ ಹಿಂದೆ ಗೋಧಿ ಮೀಡಿಯಾಗಳು ಈ ಪ್ರಶ್ನೆಯನ್ನ ಕೇಳಿದಕ್ಕೆ ಲೆಕ್ಕವೇ ಇಲ್ಲ. ಅವತ್ತು ಒಂದಷ್ಟು ಸುದ್ದಿ ನಿರೂಪಕರು ಮೇಜು ಕುಟ್ಟಿ ಪ್ರಶ್ನೆ ಮಾಡಿದ್ರಲ್ಲ, ಹಿಜಾಬ್ ಮುಖ್ಯವೋ ಶಿಕ್ಷಣ ಮುಖ್ಯವೋ ಅಂತ. ಈಗ ಶಿಕ್ಷಣ ಮುಖ್ಯವೋ ಅಥವಾ ಜನಿವಾರ ಮುಖ್ಯವೋ ಅಂತ ಪ್ರಶ್ನೆ ಮಾಡೋ ತಾಕತ್ತು ಅವರಲ್ಲಿದೆಯಾ? ಇದು ನಮ್ಮ ಪ್ರಶ್ನೆ. ಆದರೆ ಈ ಪ್ರಶ್ನೆಯನ್ನ ಕೇಳಲು ಗೋಧಿ ಮೀಡಿಯಾಗಳಿಗೆ ತಾಕತ್ತಿಲ್ಲ. ಯಾಕಂದ್ರೆ ಜನಿವಾರ ಧರಿಸುವವರು ಮುಸ್ಲಿಮರಲ್ಲ. ಒಂದು ವೇಳೆ ಮುಸ್ಲಿಮರು ಜನಿವಾರ ಧರಿಸುವವರಾಗಿದ್ರೆ ಆ ಮುಸ್ಲಿಮರ ಜನಿವಾರವನ್ನ ಕಾಲೇಜಿನಲ್ಲಿ ತೆಗೆಸಿದಿದ್ರೆ ಅದು ವಿವಾದವೇ ಆಗ್ತಾ ಇರಲಿಲ್ಲ. ಅದಕ್ಕೆ ಯಾರ ವಿರೋಧವೂ ಕೂಡ ವ್ಯಕ್ತವಾಗ್ತಾ ಇರಲಿಲ್ಲ. ಬದಲಿಗೆ ಅದಕ್ಕೆ ಬೆಂಬಲ ವ್ಯಕ್ತವಾಗ್ತಾ ಇತ್ತು, ಅದನ್ನು ಸಮರ್ಥನೆ ಮಾಡ್ತಾ ಇದ್ರು. ಮೂರು ವರ್ಷಗಳ ಹಿಂದೆ ಆಗಿದ್ದು ಇದೇ ಅಲ್ವಾ? ಮೂರು ವರ್ಷಗಳ ಹಿಂದೆ ಇದೇ ಕರ್ನಾಟಕ ರಾಜ್ಯದ ಕಾಲೇಜುಗಳಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರ ಹಿಜಾಬ್ ತೆಗೆಸಿದಾಗ, ಹಿಜಾಬ್ ಧರಿಸಿ ಬಂದವರನ್ನ ಕಾಲೇಜಿನ ಗೇಟಿನ ಹೊರಗೆ ಹಾಕಿದಾಗ, ಕಾಲೇಜಿನಲ್ಲಿ ಹಿಜಾಬ್ ನಿಷೇಧ ಮಾಡಿದಾಗ BJP ಯವರು, ಸಂಘ ಪರಿವಾರದವರು ಮತ್ತು ಅವರ ಗೋಧಿ ಮೀಡಿಯಾಗಳು ಹೇಗೆ ನಡೆದುಕೊಂಡಿದ್ರು ಅಂತ ನಮಗೆಲ್ಲ ಗೊತ್ತಿದೆಯಲ್ಲ. ಮುಸ್ಲಿಂ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸದಂತೆ ತಡೆಯೊಡ್ಡಿದಾಗ ಅದನ್ನ ಬೆಂಬಲಿಸಿ ಅದನ್ನ ಸಮರ್ಥನೆ ಮಾಡಿ ಶಿಕ್ಷಣ ಮುಖ್ಯವೋ ಹಿಜಾಬ್ ಮುಖ್ಯವೋ ಅಂತ ಪ್ರಶ್ನೆ ಕೇಳಿದ್ದೇ ಕೇಳಿದ್ದು. ಅವರೇ ಈಗ ಕಾಲೇಜಿನಲ್ಲಿ ಜನಿವಾರ ತೆಗೆಸಿದ್ದಕ್ಕೆ ಭಯಂಕರ ಸಿಟ್ಟಾಗಿದ್ದಾರೆ. ಹಿಜಾಬನ್ನ ಕಳಚಿದಾಗ ಸಂಭ್ರಮದಲ್ಲಿ ಕೇಕೆ ಹಾಕಿದವರೇ ಜನಿವಾರವನ್ನ ಕಳಚಿದಾಗ ಕೆರಳಿ ಕೆಂಡವಾಗಿದ್ದಾರೆ. ಅವರ ಡಬಲ್ ಸ್ಟ್ಯಾಂಡರ್ಡ್ ಹೇಗಿದೆ ನೋಡಿ. ಹಿಜಾಬ್ ತೆಗೆಸಿದ್ದಕ್ಕೆ ಬೆಂಬಲ, ಜನಿವಾರ ತೆಗೆಸಿದ್ದಕ್ಕೆ ವಿರೋಧ. ಹಿಜಾಬ್ ಧರ್ಮದ ಸಂಕೇತ, ಹಾಗಾಗಿ ಅದನ್ನ ಕಾಲೇಜಿಗೆ ತರಬಾರದು ಅಂದ್ರು. ಈಗ ಜನಿವಾರ ಧರ್ಮದ ಸಂಕೇತ, ಅದನ್ನ ತೆಗೆಸಿದ್ದು ಧರ್ಮಕ್ಕೆ ಮಾಡಿದ ಅಪಮಾನ ಅಂತಿದ್ದಾರೆ. ಧಾರ್ಮಿಕ ನಂಬಿಕೆ ಶ್ರದ್ಧೆ ಮೇಲೆ ನಡೆದ ದಾಳಿ ಅಂತ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಜನಿವಾರ ಧರಿಸಿದವರಿಗೆ ಮಾತ್ರವ ಧರ್ಮ ಇರೋದು? ಹಿಜಾಬ್ ಧರಿಸಿದವರಿಗೂ ಧರ್ಮ ಇದೆಯಲ್ವಾ? ಜನಿವಾರ ಧರಿಸಿದವರಿಗೆ ಮಾತ್ರ ಶ್ರದ್ಧೆ ನಂಬಿಕೆ ಇರೋದಾ? ಅದು ಹಿಜಾಬ್ ಧರಿಸಿದವರಲ್ಲೂ ಇರುತ್ತಲ್ವಾ? ಅವತ್ತು ಒಂದಷ್ಟು ಜನ ಕೇಳಿದ್ರಲ್ಲ, ನಿಮ್ಗೆ ಒಂದು ತುಂಡು ಬಟ್ಟೆ ಮುಖ್ಯವಾ ಅಥವಾ ಶಿಕ್ಷಣ ಮುಖ್ಯವೋ ಅಂತ.
ಈಗ ಕೇಳಿ ನೋಡೋಣ, ನಿಮ್ಗೆ ಶಿಕ್ಷಣ ಮುಖ್ಯವೋ ಅಥವಾ ಒಂದು ತುಂಡು ದಾರ ಮುಖ್ಯವೋ ಅಂತ ಕೇಳಿ ನೋಡೋಣ. ತಾಕತ್ತಿದ್ರೆ ಕೇಳ್ರಿ mister Ranganna, mister Ajit, mister Badiger. ನಿಮ್ಗೆ ತಾಕತ್ತಿದ್ರೆ ಶಿಕ್ಷಣ ಮುಖ್ಯವೋ ಜನಿವಾರ ಮುಖ್ಯವೋ ಅಂತ ಕೇಳಿ ನೋಡೋಣ. ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ರೀ. ಮೂರು ವರ್ಷಗಳ ಹಿಂದೆ ಮುಸ್ಲಿಂ ವಿದ್ಯಾರ್ಥಿನಿಯರ ಹಿಜಾಬ್ ಕಳಚಿದವರಿಗೆ ಕಾಲ ಈಗ ಉತ್ತರ ಕೊಟ್ಟಿದೆ. ಅಂದು ಹಿಜಾಬ್ ಕಳಚಿದ್ದನ್ನ ಮತ್ತು ಕಳಚಿದವರನ್ನ ಯಾರೆಲ್ಲ ಸಮರ್ಥನೆ ಮಾಡಿದ್ರು ಅವರು ಈಗ ಬಾಯಿ ಬಾಯಿ ಬಡಿದುಕೊಳ್ಳುವಂತೆ ಆಗಿದೆ ನೋಡಿ. ಇದನ್ನೇ ನಾವು ಕಾಲದ ಮಹಿಮೆ ಅನ್ನೋದು. ಅದರಲ್ಲೂ ಕೆಲ ಪಟ್ಟಭದ್ರ ಮಾಧ್ಯಮಗಳ ಅವಸ್ಥೆ ನೋಡಿ. ಅವರು ಹಿಜಾಬ್ ವಿರೋಧಿ ಅಭಿಯಾನವನ್ನೇ ನಡೆಸಿದ್ರು. ಹಿಜಾಬ್ಗಾಗಿ ಹೋರಾಡಿದ್ದ ಮುಸ್ಲಿಂ ವಿದ್ಯಾರ್ಥಿನಿಯರನ್ನ ಆ ಗೋಧಿ ಮೀಡಿಯಾಗಳು ವಿಲನ್ ಮಾಡಿಟ್ಟಿದ್ರು. BJP ಯ ಬೊಮ್ಮಾಯಿ ಸರ್ಕಾರ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ಗೆ ನಿಷೇಧ ಹೇರಿ ಸಾವಿರಾರು ಮುಸ್ಲಿಂ ಹೆಣ್ಮಕ್ಕಳನ್ನ ಶಾಲೆಯಿಂದ ಹೊರಗಟ್ಟಿ ಅವರನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿದಾಗ ಮಾಧ್ಯಮಗಳು ಒನ್ ಸೈಡೆಡ್ ಆಗಿ ಸರ್ಕಾರದ ನಿರ್ಧಾರವನ್ನ ಬೆಂಬಲಿಸಿತ್ತು. ಸಂತ್ರಸ್ತ ಮುಸ್ಲಿಂ ವಿದ್ಯಾರ್ಥಿನಿಯರ ಮೇಲಂತೂ ಅವರು ಪ್ರಹಾರ ಮಾಡಿದ್ರು. ಮುಸ್ಲಿಂ ಸಮುದಾಯವನ್ನು ಕಟಕಟೆಯಲ್ಲಿ ನಿಲ್ಲಿಸಿದ್ರು. ಹಿಜಾಬನ್ನ ಅದ್ಯಾವುದೋ ಅಣುಬಾಂಬ್ ಥರ ಚಿತ್ರಿಸಿದ್ರು. ಈಗ ಏನಾಯ್ತು ನೋಡಿ, ಯಾವ ಮಾಧ್ಯಮಗಳು ಹಿಜಾಬ್ ತೆಗೆಸಿದ್ದನ್ನ ಬೆಂಬಲಿಸಿದ್ವೋ ಅದೇ ಮಾಧ್ಯಮಗಳು ಜನಿವಾರ ತೆಗೆಸಿದ್ದಕ್ಕೆ ಆಕ್ರೋಶಗೊಂಡಿದೆ. ಧಾರ್ಮಿಕ ನಂಬಿಕೆಯ ಮೇಲೆ ದಾಳಿ ನಡೆದಿದೆ ಎಂದು ಅವರು ತಮ್ಮ ಕಂಠ ಶೋಷಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಿಜಾಬ್ ಮುಸ್ಲಿಮರದ್ದು, ಜನಿವಾರ ಬ್ರಾಹ್ಮಣರದ್ದು. ಒಂದು ವೇಳೆ ಜನಿವಾರ ಮುಸ್ಲಿಮರದ್ದಾಗಿದ್ರೆ ಇವರೆಲ್ಲ ಜನಿವಾರ ತೆಗೆಸಿದ್ದನ್ನ ಬೆಂಬಲಿಸ್ತಾ ಇದ್ರು. ಒಂದು ವೇಳೆ ಹಿಜಾಬ್ ಬ್ರಾಹ್ಮಣರದ್ದಾಗಿದ್ದಿದ್ರೆ ಹಿಜಾಬ್ ತೆಗೆಸಿದ್ದನ್ನೇ ಅವತ್ತೇ ಇವರೆಲ್ಲ ವಿರೋಧ ಮಾಡ್ತಾ ಇದ್ರು. ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೀಗೆ ಸಮಾಜದ ಮುಂದೆ ಬೆತ್ತಲಾಗಿರುವ ಈ ಗೋಧಿ ಮೀಡಿಯಾಗಳ ಬಗ್ಗೆ ಮಾತನಾಡೋದೇ ವೇಸ್ಟ್ ಕಣ್ರಿ. ಅದೇನೇ ಇರಲಿ, ಸಿ ಟಿ ಪರೀಕ್ಷೆ ವೇಳೆ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ್ದು ಸರಿಯಲ್ಲ, ಅದು ತಪ್ಪೆ. ಸಿ ಟಿ ಪರೀಕ್ಷೆ ಬರೆಯಲು ಹೋದ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ್ದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಅದೇ ನಮ್ಮ ಸ್ಟ್ಯಾಂಡ್. ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿಯ ಧಾರ್ಮಿಕ ನಂಬಿಕೆ ಆಚರಣೆ ಮೇಲೆ ಪ್ರಹಾರ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಪರೀಕ್ಷೆ ಬರೀಬೇಕಾದ್ರೆ ಜನಿವಾರ ಕಳಚಿಟ್ಟು ಹೋಗಬೇಕು ಎಂಬ ನಿಯಮ ಕೂಡ ಇಲ್ಲ. ಅಂತಹ ನಿಯಮವನ್ನು ಯಾರು ಜಾರಿಗೆ ತರಲೂಬಾರದು. ಹಾಗೆ ಹಿಜಾಬ್ ಕೂಡ, ಅದು ಕೂಡ ಮುಸ್ಲಿಂ ಹೆಣ್ಮಕ್ಕಳ ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಯ ಭಾಗ. ಅದನ್ನು ತೆಗೆಸಿದ್ದು ತಪ್ಪು ಅನ್ನೋದು ನಮ್ಮ ವಾದ. ಹೇಗೆ ಜನಿವಾರ ತೆಗೆಸಿದ್ದು ತಪ್ಪೋ ಹಾಗೆ ಹಿಜಾಬ್ ತೆಗೆಸಿದ್ದು ಕೂಡ ತಪ್ಪೆ. ಹೇಗೆ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಕಾಲೇಜುಗಳಲ್ಲೂ ತಮ್ಮ ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಯನ್ನ ಪಾಲಿಸಲು ಅವಕಾಶ ಇದೆಯೋ ಹಾಗೆ ಮುಸ್ಲಿಂ ಹೆಣ್ಮಕ್ಕಳಿಗೂ ಆ ಹಕ್ಕು ಅವಕಾಶ ಇದೆ. ಆದರೆ ಅವತ್ತು ಆ ಹಕ್ಕು ಅವಕಾಶಗಳನ್ನ ಕಿತ್ತುಕೊಳ್ಳಲಾಗಿತ್ತು. ಸಂಘ ಪರಿವಾರ ಷಡ್ಯಂತ್ರ ಮಾಡಿ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡಿಕೊಂಡು ಸಂವಿಧಾನಕ್ಕೆ ವಿರುದ್ಧವಾಗಿ ಅಂದು ಹಿಜಾಬನ್ನ ತೆಗೆಸಿದ್ರು. ಅದನ್ನೇ ಗೋಧಿ ಮೀಡಿಯಾಗಳು ಸಮರ್ಥನೆ ಮಾಡಿ ಬೆಂಬಲಿಸಿದ್ರು. ಅವತ್ತು ಸಂವಿಧಾನ ಪ್ರಿಯರು ಹಿಜಾಬ್ ಪರವಾಗಿ ಮಾತನಾಡಿದ್ದಕ್ಕೆ ಅವರ ಮೇಲೂ ಈ ಸಂಘ ಪರಿವಾರ ಮತ್ತು ಗೋಧಿ ಮೀಡಿಯಾಗಳು ಪ್ರಹಾರ ಮಾಡಿತ್ತು. ಈಗ ಅದೇ ಗೋಧಿ ಮೀಡಿಯಾಗಳು ಕೇಳ್ತಾ ಇದೆ, ಹಿಜಾಬ್ ತೆಗೆಸಿದಾಗ ವಿರೋಧ ಮಾಡಿದವರು ಈಗೆಲ್ಲಿದ್ದಾರೆ ಅಂತ.
ಈ ಗೋಧಿ ಮೀಡಿಯಾಗಳಿಗೆ ಗೊತ್ತಿಲ್ಲ, ಅವರೆಲ್ಲ ಎಲ್ಲಿದ್ರು ಅಲ್ಲೇ ಇದ್ದಾರೆ. ಅವರು ಯಾರು ಜನಿವಾರ ತೆಗೆಸಿದ್ದನ್ನ ಸಮರ್ಥನೆ ಮಾಡಿಲ್ಲ. ಅವರು ಹಿಜಾಬ್ ತೆಗೆಸಿದ್ದನ್ನ ತಪ್ಪು ಅಂದಿದ್ರು, ಜನಿವಾರ ತೆಗೆಸಿದ್ದನ್ನು ಕೂಡ ತಪ್ಪು ಅಂದಿದ್ದಾರೆ. ಅವರು ಈ ಗೋಧಿ ಮೀಡಿಯಾಗಳ ತರ ಎರಡು ನಾಲಿಗೆ ತೋರಿಸಿಲ್ಲ. ಹಿಜಾಬ್ ತೆಗೆಸಿದಾಗ ಅದನ್ನ ಬೆಂಬಲಿಸಿ ಈಗ ಜನಿವಾರ ತೆಗೆಸಿದ್ದಕ್ಕೆ ವಿರೋಧ ಮಾಡ್ತಿರೋದು ಗೋಧಿ ಮೀಡಿಯಾಗಳು. ಅವರಿಗೆ ಹಿಜಾಬ್ ಪರವಾಗಿರುವವರನ್ನ ಪ್ರಶ್ನಿಸಲು ಯಾವ ನೈತಿಕತೆ ಇದೆ ಹೇಳಿ? ಹಿಜಾಬ್ ತೆಗೆಸಿದ್ದನ್ನ ಸಮರ್ಥಿಸಿ ಜನಿವಾರ ತೆಗೆಸಿದ್ದನ್ನ ವಿರೋಧ ಮಾಡ್ತಿರೋದು ಗೋಧಿ ಮೀಡಿಯಾಗಳು. ಅದರ ಮೇಲೂ ಅವರು ಹಿಜಾಬ್ ಪರವಾಗಿರುವವರನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾಚಿಗೆಟ್ಟವರು. ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದ್ದಿದ್ರೆ ಅವರು ಈ ಪ್ರಶ್ನೆಯನ್ನ ಕೇಳ್ತಾ ಇರಲಿಲ್ಲ. ಇನ್ನು ಹಿಜಾಬ್ ಮತ್ತು ಜನಿವಾರ ವಿಚಾರದಲ್ಲಿ ನಮ್ಮ ವ್ಯವಸ್ಥೆ ಹೇಗೆ ನಡೆದುಕೊಳ್ತು ನೋಡಿ. ಹಿಜಾಬ್ ಕಾರಣಕ್ಕೆ ಮುಸ್ಲಿಂ ವಿದ್ಯಾರ್ಥಿನಿಯರು ಕಾಲೇಜಿನಿಂದ ಹೊರಗುಳಿತರು. ಅದೇ ಜನಿವಾರದ ವಿದ್ಯಾರ್ಥಿಗೆ ಫ್ರೀ ಸೀಟ್ ಆಫರ್ ಸಿಕ್ತು. ಹಿಜಾಬ್ ತೆಗೆಸಿದ ಪ್ರಾಂಶುಪಾಲನಿಗೆ ಅವಾರ್ಡ್ ಘೋಷಣೆಯಾಯಿತು. ಅದೇ ಜನಿವಾರ ತೆಗೆಸಿದ ಕಾಲೇಜಿನ ಪ್ರಾಂಶುಪಾಲನಿಗೆ ಅಮಾನತು ಶಿಕ್ಷೆ. ಜನಿವಾರ ತೆಗೆಸಿದ ಪ್ರಕರಣದಲ್ಲಿ ಕೆಲವರ ಸಸ್ಪೆಂಡ್ ಕೂಡ ಆಯಿತು. ಆದರೆ ಹಿಜಾಬ್ ತೆಗೆಸಿದವರೆಲ್ಲರಿಗೂ ಮೆಚ್ಚುಗೆ ಸಿಕ್ತು. ಜನಿವಾರ ತೆಗೆಸಿದ್ದು ತಪ್ಪು ಅಂತ ಸಿದ್ದರಾಮಯ್ಯ ಸರ್ಕಾರವೇ ಹೇಳಿತ್ತು. ಆದರೆ ಹಿಜಾಬ್ ತೆಗೆಸಲು BJP ಸರ್ಕಾರವೇ ಆದೇಶ ಕೊಟ್ಟಿತ್ತು. ಜನಿವಾರ ತೆಗೆಸಿದ್ದಕ್ಕೆ ಸಚಿವರು ಶಾಸಕರೆಲ್ಲರೂ ಸಿಟ್ಟಾಗಿದ್ದಾರೆ. ಆದರೆ ಅಂದು ಹಿಜಾಬ್ ಕಳಚಿದಾಗ ಸಚಿವರು ಶಾಸಕರು ಸಂತೋಷ ಪಟ್ಟಿದ್ರು. ಹೀಗೆ ಒಂದು ವ್ಯವಸ್ಥೆಯೇ ಧಾರ್ಮಿಕ ನಂಬಿಕೆ ಆಚರಣೆಯ ವಿಚಾರದಲ್ಲಿ ಎರಡು ರೀತಿ ನಡೆದುಕೊಂಡಿದ್ದನ್ನ ನಾವು ನೋಡಿದೆವು. ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ. ಇದೆಂಥ ನ್ಯಾಯ ಹೇಳಿ? ಎರಡು ಘಟನೆಗಳು ಒಂದೇ ರೀತಿಯ ಅನ್ಯಾಯದಿಂದ ಕೂಡಿದೆ. ಆದರೆ ವಿದ್ಯಾರ್ಥಿಗಳ ಧರ್ಮ ನೋಡಿಕೊಂಡು ಒಂದು ಅನ್ಯಾಯವನ್ನ ಸಮರ್ಥಿಸೋದು, ಮತ್ತೊಂದು ಅನ್ಯಾಯವನ್ನ ವಿರೋಧಿಸೋದು. ನಮ್ಮ ಶಿಕ್ಷಣ ವ್ಯವಸ್ಥೆ ಇಂಥ ತಾರತಮ್ಯ ಮಾಡಿದರೆ ನಮ್ಮ ನಾಡಿನ ಕತೆ ಏನು? ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.